ಕೋಲಾರದ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದೆ. ಕೋಲಾರದಲ್ಲಿ ramesh kumar ಬಣ ಮತ್ತು ಮುನಿಯಪ್ಪ ಬಣದ ಮಧ್ಯೆ ದೊಡ್ಡ ಫೈಟ್ ಇತ್ತು. ಯಾವ ಬಣಕ್ಕೆ ಟಿಕೆಟ್ ಕೊಡಬೇಕು ಅಂತ ಮುನಿಯಪ್ಪ ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಿಸಲು ಕೊನೆ ತನಕ ಫೈಟ್ ಮಾಡಿದ್ರು, ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಎರಡೂ ಬಣಗಳಿಗೆ ಹೊರತಾದ ಒಬ್ಬ ವ್ಯಕ್ತಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಕೋಲಾರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ kv gowtham ಅವರನ್ನ ಕಾಂಗ್ರೆಸ್ನ ಹೈಕಮಾಂಡ್ ಘೋಷಣೆ ಮಾಡಿದೆ. ಎರಡೂ ಬಣಕ್ಕೂ ಸಿಕ್ಕಿಲ್ಲ. ಕಾಂಗ್ರೆಸ್ನ ramesh kumar ಬಣಕ್ಕೂ ಟಿಕೆಟ್ ಸಿಕ್ಕಿಲ್ಲ, ಮುನಿಯಪ್ಪ ಅವರ ಬಣಕ್ಕೂ ಸಿಕ್ಕಿಲ್ಲ. ಮುನಿಯಪ್ಪ ಅವರ ಅಳಿಯ ಕೆ ಚಿಕ್ಕ ಪೆದ್ದಣ್ಣಗೆ ಬಹುತೇಕ ಟಿಕೆಟ್ ಫೈನಲ್ ಆಗಿತ್ತು. ಆದರೆ ಇನ್ನೇನು ಹೆಸರು ಘೋಷಣೆಯಾಗಬೇಕು ಅನ್ನುವ ಹಂತದಲ್ಲಿ ಕಾಂಗ್ರೆಸ್ನ ಶಾಸಕರು ರಾಜೀನಾಮೆಯ ಬೆದರಿಕೆಯನ್ನು ಹಾಕಿದ್ರು. ವಿಧಾನಸೌಧಕ್ಕೆ ಬಂದು ದೊಡ್ಡ ಹೈಡ್ರಾಮಾವೇ ನಡೀತು. ಅದಾದ ನಂತರ ಎರಡೂ ಬಣಗಳಿಗೆ ಹೊರತಾದ ಒಬ್ಬ ವ್ಯಕ್ತಿಗೆ ಟಿಕೆಟ್ ನೀಡಲಾಗಿದೆ. ಅದು kv gowtham, Bengaluru ಸೆಂಟ್ರಲ್ ಕ್ಷೇತ್ರದ ಕಾಂಗ್ರೆಸ್ನ ಅಧ್ಯಕ್ಷ, ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. kv gowtham ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಟಿಕೆಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ. ಮುನಿಯಪ್ಪ ಬಣದಿಂದ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಲಾಬಿಯನ್ನ ಮಾಡಲಾಯಿತು. ramesh kumar ಬಣದಿಂದ ಎಲ್ಲ ಹನುಮಂತಯ್ಯನವರಿಗೆ ಟಿಕೆಟ್ ಕೊಡಬೇಕು ಅಂತ ಲಾಬಿ ಆಯಿತು. ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರಯತ್ನಗಳು ಎರಡೂ ಬಣದಿಂದ ಆಗಿತ್ತು. ಈಗ ಫೈನಲ್ ಆಗಿ kv gowtham ಅವರಿಗೆ ಬಿಜೆಪಿ ಜೆ ಡಿ ಎ ಕಾಂಗ್ರೆಸ್ನ ಟಿಕೆಟ್ ಅನ್ನು ಕೊಡಲಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆ ಡಿ ಎಸ್ ಕೋಲಾರದಲ್ಲಿ ಮೈತ್ರಿ ಇದೆ, ಜೆ ಡಿ ಎಸ್ನ ಪಾಲಾಗಿದೆ ಕೋಲಾರದ ಟಿಕೆಟ್. ಕೋಲಾರದಲ್ಲಿ ಮೈತ್ರಿ ಪಕ್ಷಗಳ ವಿರುದ್ಧ kv gowtham ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. kv gowtham ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಕಾಂಗ್ರೆಸ್ನ ಅಧ್ಯಕ್ಷರು. ಕೋಲಾರದಲ್ಲಿ ಎರಡೂ ಬಣಗಳ ಮಧ್ಯೆ ಫೈಟ್ ಆಗಿ ಇಡೀ ಕ್ಷೇತ್ರವನ್ನೇ ನಾವು ಕಳೆದುಕೊಂಡು ಬಿಡ್ತೀವಿ ಅನ್ನುವ ಹಂತಕ್ಕೆ ಕಾಂಗ್ರೆಸ್ನಲ್ಲಿ ಆತಂಕ ಇತ್ತು. ಎರಡೂ ಬಣಕ್ಕೂ ಬೇಡ ಅಂತ ಈಗ kv gowtham ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.